ಅಂದರೆ ರಾಕೇಶ್ ಅವ್ರ ಜೀವನ ಬೇರೆ ಥರದ್ದೇ ನೋಡ್ತಾರೆ, ಮೀನ್ಸ್ ತುಂಬ ಪ್ರಾಕ್ಟಿಕಲ್ ಅಂತ ಅನ್ಸುತ್ತಲ್ವ ಇನ್ನೆಲ್ಲ ನೋಡಿದಾಗ? ಯಾಕಂದರೆ ಅಷ್ಟು ವರ್ಷಗಳ ಕಾಲ ನೀವು ಇಂಡಸ್ಟ್ರಿಲಿ ನೋಡ್ಕೊಂಬಂದಿದ್ದು, ಎಲ್ಲವನ್ನ ಏಳು ಬೀಳುಗಳನ್ನು ನೋಡ್ಕೊಂಬಂದಿದ್ದು. ಬಟ್ ಹೆಂಗೆ ತೊಗೊತೀರಾ ಜೀವನ ನೀವು?
ಸರ್, ಬ್ಯೂಟಿಫುಲ್ ಲೆಸನ್ಸ್ ಅನ್ಸುತ್ತೆ. ಇವಾಗ ನನಗೆ ಏನೇನು ಆಗಿದೆ, ಏನೇನು ಅವಾಗ ನಾನು ನೋವು ಹಿಂಸೆ ಅಂತ ಕರಿತಾ ಇದ್ದೆ, ಅದು ಯಾವುದೂ ಇಲ್ಲ. Thanks ಅನ್ಸುತ್ತೆ. Thank you, thank you, thank you. ಒಳ್ಳೇದಾಯ್ತು ಅವೆಲ್ಲ ಆಗಿದ್ದಕ್ಕೆ, ಒಳ್ಳೇದಾಯ್ತು ನಾನು ಒದೆ ತಿಂದಿದ್ದಕ್ಕೆ, ಒಳ್ಳೇದಾಯ್ತು ನಾನು ಫೇಲ್ಯೂರ್ ಆಗಿದ್ದಕ್ಕೆ.
ಹ್ಞೂ ಹ್ಞೂ
ಇಲ್ಲ ಅಂದರೆ ಈ ಥಿಂಕಿಂಗ್ ಬರ್ತಾ ಇರಲಿಲ್ಲ, ಈ ಕ್ಲಾರಿಟಿ ಸಿಗ್ತಾ ಇರಲಿಲ್ಲ ನನಗೆ.
ಹ್ಞೂ
ಅದು ಮತ್ತೆ ಸಿಗತ್ತೆ, ಈ ಕ್ಲಾರಿಟಿ ಸಿಗ್ತಾ ಇರಲಿಲ್ಲ. ಅದಕ್ಕೆ ನಾನು ತುಂಬ ಗ್ರೇಟ್ಫುಲ್ ಆಗಿದ್ದೀನಿ.
ಹ್ಞೂ ಹ್ಞೂ
ಆ್ಯಂಡ್ ಸಿನಿಮಾ ಅಂತ ಬಂದಾಗ ನನಗೆ ಯಾವಾಗಲೂ ಜ್ಞಾಪಕ ಬರೋದು, ಶಿವಮಣಿ ಸರ್ ಹೇಳಿದರು ನಂಗೆ ಒಂದ್ಸಲ, ನೋಡೋ ಈ ಜೋಶ್ ಸಿನಿಮಾ ನಿನ್ನನ್ನು ಹತ್ತು ವರ್ಷ ಫ್ಲಾಪ್ ಕೊಡೋ, ನೀನು ಹತ್ತು ವರ್ಷ ಕಾಪಾಡತ್ತೆ ನಿನ್ನ.
ನಿಜವಾಗ್ಲೂ.
ಟೆನ್ ಇಯರ್ಸ್ ಜೋಶ್, ಏ ಜೋಶ್ ಹೀರೋ ಜೋಶ್ ಹೀರೋ ಅಂತ ಕಾಪಾಡತ್ತೋ, ಟೆನ್ ಇಯರ್ಸ್ ನಿನ್ ಕೆಲಸ ಸಿಗುತ್ತೋ. ಇನ್ನು ಟೆನ್ ಇಯರ್ಸ್ ನಿನ್ಗೆ ಯಾವುದು ಹಿಟ್ ಆಗದೆ ಇದ್ರೂ ಪರವಾಗಿಲ್ಲ, ಹತ್ತು ವರ್ಷ ನೀನು ಹೀರೋ ಆಗಿ ಮಾಡು, ಯಾವುದು ಹಿಟ್ ಆಗಲ್ಲ ಅಂದ್ರೂ ಆ ಜೋಶ್ ಹತ್ತು ವರ್ಷ ನಿನಗೆ ಕಾಪಾಡತ್ತೋ. ಇನ್ನು ಹತ್ತು ವರ್ಷ ಅಂದರೆ ಇವಾಗ ನಂದು ಆಲ್ಮೋಸ್ಟ್ ಫಿಫ್ಟೀನ್ತ್ ಇಯರ್ ನಡೀತಾ ಇದೆ ಪ್ಲಸ್ ಇಂಡಸ್ಟ್ರಿ.
ಎಸ್. ಹ್ಞೂ
ಇನ್ನು ಹತ್ತು ವರ್ಷ ನೀನು ಆ ಹತ್ತು ವರ್ಷ ಹೆಂಗೆ ನಡ್ಕೊಂಡಿದ್ದೆ, ನಿನ್ನ ನಡವಳಿಕೆ ಕಾಪಾಡತ್ತೆ. ಆ ಟೆನ್ ಇಯರ್ಸ್ ನಿನ್ನ ಈಗೋ ದುರಾಂಕಾರ ಇತ್ತಾ, ಅಹಂಕಾರ ಯಾವ ಲೆವೆಲಲ್ಲಿತ್ತು, ನೀನು ಹೆಂಗೆ ನಡ್ಕೊಂಡೆ ಸೆಟ್ಟಲ್ಲಿ ಜನದ ಜೊತೆ, ಡೈರೆಕ್ಟರ್ಸ್ ಜೊತೆ, ಕೆಲ್ಸದವ್ರು ಕೆಲಸ ಮಾಡೋರ ಜೊತೆ, ಅದು ಇನ್ನು ಹತ್ತು ವರ್ಷ ಕಾಪಾಡತ್ತೆ. ಹೆಂಗೋ ಕಾಪಾಡತ್ತೆ, ಏಯ್ ಪಾಪ ರೀ ಒಳ್ಳೆ ಹುಡ್ಗ ರೀ, ಏಯ್ ಅವ್ನಿಗೆ ಬ್ರೇಕ್ ಸಿಗ್ಬೇಕ್ರಿ ಹಾಕೊಳ್ರಿ ಅಂತ ಹೆಂಗೋ ನಿನ್ನ ಕೆಲಸ ಸಿಗತ್ತೆ, ಅದು ಕಾಪಾಡತ್ತೆ ಹತ್ತು ವರ್ಷ.
ಹ್ಞೂ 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 ಹ್ಞೂ
ಅದನ್ನ ನಾನು ತುಂಬಾ ಸ್ಟ್ರಾಂಗ್ ಆಗಿ ತಲೆಗೆ ಹಾಕೊಂಡಿದ್ದೆ.
ಅಂದರೆ ನಿಮಗೆ ಅಂದರೆ ನನಗೆ ಇದೇ ಪಾತ್ರ ಬೇಕು, ನಾನು ಹೀರೋ ಆಗಿದ್ದೀನಿ, ನಾನು ಹೀರೋನೇ ಮಾಡಬೇಕು ಅನ್ನೋ ಥರ ಇಲ್ಲ ನಿಮ್ಮ ಜೀವನ.
ಹೌದು,
ಯಾಕಂತಂದರೆ ನಿಮ್ಮನ್ನು ನೋಡ್ತಾ ಬಂದರೆ ನಾವು ಜೋಶ್ ಆದ ನಂತರದಲ್ಲಿ ಕೆಲವೊಂದಿಷ್ಟು ಸಿನಿಮಾಗಳಾಯಿತು, ನಾಯಕನನ್ನಾಗಿ ಮಾಡ್ತೀರಾ. ಬಟ್ ಅದಾದಮೇಲೆ ನೀವು ನೆಗೆಟಿವ್ ಶೇಡಿಗೆ ಬಂದುಬಿಡ್ತೀರಾ ಸಡನ್ಲಿ. ಇವಾಗ ಯಾರೇ ಕೂಗಾಡಲಿ ಸಿನಿಮಾದಲ್ಲಿ ನೋಡೋದಾದರೆ ಅಪ್ಪು ಅವ್ರ ಅಪ್ಪು ಸರ್ ಜೊತೆಗೆ ಸಮುದ್ರಖನಿ ಒಂದು ಒಳ್ಳೆ ಸ ಕ್ಯಾರೆಕ್ಟರ್ ಮಾಡ್ತೀರಾ ನೀವು. ಆಮೇಲೆ ಅಲೆಮಾರಿ ಸಿನಿಮಾದಲ್ಲಿ ಕೂಡ ಅಷ್ಟು ಅದ್ಭುತವಾದಂತಹ ಒಬ್ಬ ಕಳ್ಳನಾಗಿ ಮಾಡ್ತೀರಾ. ಹೆಂಗೆ ಸರ್, ಹೆಂಗೆ, ಏನು, ಯಾಕೆ ಅಂತ ಅದೆಲ್ಲ?
ಇಲ್ಲ ಅದೇ ಹೇಳಿ sir, I enjoy doing that. And ನನ್ಗೆ ಇವಾಗ ಯಾವುದೇ ಮಾಡಿದ್ರು ಅಪ್ರಿಸಿಯೇಷನ್ ಆದರೆ ಅದು ನೆಕ್ಸ್ಟ್ ಲೆವೆಲ್ಗೆ ಎತ್ಕೊಂಡು ಹೋಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಏನೇ ಆಗಿರಲಿ.
ಹ್ಞೂ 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 ಹ್ಞೂ
ಇವಾಗಲೂ ಬೇಕಾದ್ರೆ ಯಾವುದೋ ಒಂದು ಸಿನಿಮಾಲ್ ಒಂದು ಕಾಮಿಡಿ ಕ್ಯಾರೆಕ್ಟರ್ ಕರೆದ್ರು, ನನಗೆ ಕಾನ್ಫಿಡೆನ್ಸ್ ಇದೆ ಮಾಡ್ತೀನಿ ಅಂತ.
ಹ್ಞೂ
ಅದೇನಾದ್ರು ಕಚ್ಕೊಂಡ್ರೆ ನಾಳೆ ಅದು ನನಗೆ ಅಪ್ಲಿಫ್ಟ್ ಮಾಡುತ್ತೆ.
ಪ್ಲಸ್. ಹ್ಞೂ ಹ್ಞೂ
ಆ್ಯಂಡ್ ನನಗೆ ಇವಾಗ ತುಂಬ ಜನ ಕಾಮಿಡಿಯನ್ಸ್ ಹೀರೋ ಆಗಿ ಮಾಡ್ತಾ ಇದ್ದಾರೆ, ಅಥವಾ ಬೇರೆ ಬೇರೆ ಪಾತ್ರದವರು ಅವರು ಲೀಡ್ ಆಗಿ ಮಾಡ್ತಾ ಇದ್ದಾರೆ.
ಹೌದು,
ಬಟ್ ಅವಾಗ ನನ್ಗೆ ಆಲ್ರೆಡಿ ಒಂದು ಕ್ಲಾರಿಟಿ ಇತ್ತು ಸರ್, ಇದು ಸಾಧ್ಯ ಇದೆ, ಹಿಂಗಾಗಕ್ಕೆ ಸಾಧ್ಯ ಇದೆ.
ಏನು ಬೇಕಾದ್ರೂ ಮಾಡ್ಬೋದು.
ಏನ್ ವಿಲನ್ ಆದ್ರೂ ಹೀರೋ ಆದ್ರು ತುಂಬಾ ಜನ ವಿಲನ್ ಇಂದನೂ hero ಆಗಿ ತುಂಬಾ Daali Dhananjay, ಅದು ನನ್ಗೂ ಅವಾಗ್ಲೇ ಕ್ಲಾರಿಟಿ ಇತ್ತು ಸರ್.
Yes yes Daali Dhananjay sir, Tagaru cinema. ಹ್ಞೂ ಹ್ಞೂ
ಅಂದ್ರೆ ಓಕೆ, ವಿಲನ್ ಅಂದ ತಕ್ಷಣ ನಾನು ಹಂಗೆ ಕ್ಯಾಟಗರೈಸ್ ಮಾಡಲ್ಲ, ಅದು ಚೆನ್ನಾಗಿ ಮಾಡಿದ್ರು ನಾಳೆ ಅದ್ರ ಅದು ಬೇರೆ ಯಾವುದೋ ಹೀರೋಗೂ ಲೀಡ್ ಆಗ್ಬೋದು.
ಹ್ಞೂ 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 ಹ್ಞೂ
ಅಥವಾ ಅಲೆಮಾರಿ ನೋಡಿ ನಂಗೆ ಸಾಕಷ್ಟು ಸಿನಿಮಾ ಲೀಡ್ ಲೀಡ್ ಆಗು ಸಿಕ್ಕಿದೆ.
ಅಲ್ವಾ ಸರ್?
ಅಂದ್ರೆ ಅವ್ರು ಹೇಳ್ದೆ ಅಲೆಮಾರಿ ನೋಡೆ ನಮ್ಗೆ ಅನ್ನಿಸ್ತು.
ಹ್ಞೂ. ಬಟ್ ಯಾರೇ ಕೂಗಾಡಲಿ ಟೈಮಲ್ಲಿ ಕೂಡ ಕೆಲವೊಂದಿಷ್ಟು ಅಂದರೆ ನಿಮ್ಮ ಮೇಲೆ ಕೆಲವೊಂದಿಷ್ಟು ಮಾತುಗಳು ಆ ಟೈಮಲ್ಲಿ ಸ್ವಲ್ಪ ಒಂದಿಷ್ಟು ಏನೋ ಕಾಂಟ್ರವರ್ಸಿ ಸಮಥಿಂಗ್ ಏನೋ ಡೈರೆಕ್ಟರ್ ಮಧ್ಯೆ ಮತ್ತು ನಿಮ್ಮ ಸಮಥಿಂಗ್ ಏನೋ ಆಗಿತ್ತು ಅನ್ಸುತ್ತಲ್ವ ಆ ಟೈಮಲ್ಲಿ?
ಅದು ನಾನೊಂದು ಇಂಟರ್ವ್ಯೂಲ್ ಶೇರ್ ಮಾಡ್ಕೊಂಡಿದ್ದೆ ಅಷ್ಟೇ.
ಹಾಂ
ಅಂದ್ರೆ ಅವಾಗ ಅಷ್ಟೊಂದು ಸ್ವಲ್ಪ ಈಗೋ ಕ್ಲಾಶ್ ಇತ್ತು, ನನಗೂ ಅಹಂಕಾರ, ನನಗೂ ಆ್ಯಟಿಟ್ಯೂಡು ಆ ಟೈಪು.
ಆ ಟೈಮಲ್ಲಿ.
ಆ್ಯಂಡ್ ಅದಕ್ಕೊಂದು ಸ್ವಲ್ಪ ಹಿಂಸೆ ತಗೊಂಡೆ ಅಲ್ಲಿ <laughs> ಶೂಟಿಂಗಲ್ಲಿ
ಓಕೆ. ಹ್ಞೂ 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 ಹ್ಞೂ
ಅಷ್ಟೇ. ಇನ್ನೇನು ಅದಕ್ಕೆ ಅದರಿಂದ ಏನು ಜಾಸ್ತಿ ಎಫೆಕ್ಟ್ ಆಗಿಲ್ಲ. ಶೂಟಿಂಗ್ ಆದ ತಕ್ಷಣ ಮುಗೀತಾ, ಚಾಪ್ಟರ್ ಕ್ಲೋಸ್ ಆಯಿತು.
ಹ್ಞೂ ಹ್ಞೂ ಇನ್ನು ಅಪ್ಪು ಸರ್ ಸರ್ ಇವತ್ತು ದೈವಿಕವಾಗಿ ನಮ್ಮ ಜೊತೆಗೆ ಇಲ್ಲದೆ ಇರುವಂಥದ್ದು, ಬಟ್ ಆದರೂ ಕೂಡ ಅಪ್ಪು ಸರ್ ಅಜರಾಮರವಾಗಿರ್ತಾರೆ. ಬಟ್ ಅಂಥವ್ರ ಜೊತೆಗೆ ನೀವು ಸ್ಕ್ರೀನ್ ಶೇರ್ ಮಾಡ್ಕೋತೀರಾ, ಹೆಂಗಿತ್ತು ಸರ್ ಒಂದು ಅನುಭವ ಜೊತೆಗೆ?
ವೆರಿ ರಿಯಲಿಸ್ಟಿಕ್ ಪರ್ಸನ್ ಇದ್ರು ಅವರು.
ಹ್ಞೂ
Reality, simple, down to earth ಅಲ್ಲ, on the earth, very real and very updated.
ಹ್ಞೂ ಹ್ಞೂ
Technologically ಆಗ್ಬೋದು, ವಿಷಯಗಳ ಬಗ್ಗೆ ಆಗ್ಬೋದು, ವೆರಿ ಅಪ್ಡೇಟೆಡ್. ಇವಾಗ ನಾವು ವೆಬ್ ಸೀರೀಸ್ಗಳಲ್ಲೆಲ್ಲ ಈ ನಾರ್ಕೋಸ್ ಅವೆಲ್ಲ ನೋಡ್ತೀವಲ್ಲ, ಸೌತ್ ಅಮೆರಿಕಾ ಕಾರ್ಟೆಲ್ಸ್ ಅವೆಲ್ಲನೂ ಮಾತಾಡ್ತಿದ್ರು ಅವರು. ಅವಾಗಲೇ ಅವೆಲ್ಲ ಐಡಿಯಾ ಆಯ್ತು ಅವ್ರಿಗೆ.
ಹ್ಞೂ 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 ಹ್ಞೂ
ಸೊ ವರ್ಲ್ಡ್ ಅಫೇರ್ಸ್ ಬಗ್ಗೆ ಐಡಿಯಾ ಇತ್ತು, ಟ್ರೆಂಡ್ಗಳ ಬಗ್ಗೆ, ಮ್ಯೂಸಿಕ್ ಬಗ್ಗೆ, ಎಲ್ಲದ್ರ ಬಗ್ಗೆನೂ ಐಡಿಯಾ ಇತ್ತು.
ಹ್ಞೂ ಹ್ಞೂ ಹ್ಞೂ
So he was he was always updated updated technology ಇಟ್ಕೊಂಡು ಮೋಸ್ಟ್ ಪಾಶ್ ಪಾಶ್.
ನಿಜ, ಟೆಕ್ನಾಲಜಿ ತುಂಬ ನಾಲೆಜ್ ಇತ್ತು ಅನ್ಸುತ್ತೆ ಅವ್ರಿಗೆ ಆ್ಯಕ್ಚುಲಿ.
ನಾವೆಲ್ಲ ಯಂಗ್ಸ್ಟರ್ಸ್ ಆದರೂ ನಮ್ಗೆ ಒಂದು ಇರತ್ತಲ್ವ, ನಾವು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಇರುವಾಗ.
ಹ್ಞೂ.